ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ. ಎ ರಾಜ್ಯಶಾಸ್ತ್ರ ಕೋರ್ಸ್ 5 ಅಂತಾರಾಷ್ಟ್ರೀಯ ಸಂಬಂಧಗಳು, ಇದರಲ್ಲಿ ನೀವು ಓದ್ಕೊಳ್ಳೇಬೇಕಾಗಿರುವಂತಹ 5 ಅಂಕದ ಪ್ರಶ್ನೆಗಳು, 10 ಅಂಕದ ಪ್ರಶ್ನೆಗಳು, 15 ಅಂಕದ ಪ್ರಶ್ನೆಗಳನ್ನು ನೋಡುವ. ಈಗಾಗಲೇ ನಾನು ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ತೋರಿಸಿದ್ದೆ. ಮತ್ತೊಮ್ಮೆ ಇಲ್ಲಿ ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಮ್ಮೆ ನೋಡಿಬಿಡಿ. 5 ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಬಂದಿದೆ? ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ವರೂಪ, ರಾಷ್ಟ್ರೀಯ ಶಕ್ತಿಯ ಮಿತಿಗಳನ್ನು ಪಟ್ಟಿ ಮಾಡಿ, ರಾಯಭಾರತ್ವದ ಪ್ರಕಾರಗಳನ್ನು ತಿಳಿಸಿ, ನಿಶಸ್ತ್ರೀಕರಣದ ಕುರಿತು ಟಿಪ್ಪಣಿ ಬರೆಯಿರಿ, ಅಂತಾರಾಷ್ಟ್ರೀಯ ಕಾನೂನು ವ್ಯಾಖ್ಯಾನಿಸಿ, ರಾಷ್ಟ್ರಸಂಘದ ವಿಕಾಸವನ್ನು ತಿಳಿಸಿ. ಇನ್ನು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು: ಅಂತಾರಾಷ್ಟ್ರೀಯ ಸಂಬಂಧಗಳ ಮಹತ್ವವನ್ನು ವಿವರಿಸಿ, ರಾಷ್ಟ್ರೀಯ ಶಕ್ತಿಯ ಗೋಚರ ಮೂಲಾಂಶಗಳನ್ನು ಚರ್ಚಿಸಿ, ವಿದೇಶಾಂಗ ನೀತಿಯ ಸ್ವರೂಪ ಮತ್ತು ಮಹತ್ವವನ್ನು ಮೌಲ್ಯೀಕರಿಸಿ, ಜಾಗತಿಕ ಎರಡನೆಯ ಮಹಾಯುದ್ಧದ ನಂತರ ಅಮೆರಿಕಾದ ವಿದೇಶಾಂಗ ನೀತಿಯನ್ನು ವಿಶ್ಲೇಷಿಸಿ, ಶಕ್ತಿ ಸಮತೋಲನದ ಪ್ರಾಮುಖ್ಯತೆ ಮತ್ತು ತಂತ್ರಗಳನ್ನು ಪರಿಶೀಲಿಸಿ. 15 ಅಂಕದ ಪ್ರಶ್ನೆಗಳು: ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಅಂತಾರಾಷ್ಟ್ರೀಯ ರಾಜಕೀಯ ನಡುವಣ ವ್ಯತ್ಯಾಸ, ಜಾಗತಿಕ ಎರಡನೆಯ ಮಹಾಯುದ್ಧದ ನಂತರದ ಬ್ರಿಟನ್ನಿನ ವಿದೇಶಾಂಗ ನೀತಿಯನ್ನು ಪರೀಕ್ಷಿಸಿ, ಯುದ್ಧದ ಕಾರಣಗಳು, ಪರಿಣಾಮಗಳು, ಪರಿಹಾರಗಳು, ವಿಶ್ವಸಂಸ್ಥೆಯ ಸಾಧನೆಗಳನ್ನು ಹಾಗೂ ವಿಫಲತೆಗಳನ್ನು ವಿಶ್ಲೇಷಿಸಿ. ವಿಶ್ವಸಂಸ್ಥೆಯ ಸಾಧನೆ ವಿಫಲತೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಾಗೆ ಯುದ್ಧದ ಕಾರಣ ಮತ್ತು ಪರಿಣಾಮಗಳು, ಅದರ ಪರಿಹಾರ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಶಕ್ತಿ ಸಮತೋಲನದ ಪ್ರಾಮುಖ್ಯತೆ ಮತ್ತು ತಂತ್ರಗಳು, ಅಂತಾರಾಷ್ಟ್ರೀಯ ಸಂಬಂಧ, ಆಮೇಲೆ ಅಂತಾರಾಷ್ಟ್ರೀಯ ಕಾನೂನು, ಇದೆಲ್ಲ ಇದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು. ಮೊದಲಿಗೆ ಬ್ಲಾಕ್ 1ರಿಂದ ನಾವು ನೋಡ್ತಾ ಹೋಗುವ ಸ್ನೇಹಿತರೆ. ಮೊದಲಿಗೆ ಅಂತಾರಾಷ್ಟ್ರೀಯ ಸಂಬಂಧಗಳು. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಅಂತಾರಾಷ್ಟ್ರೀಯ ಸಂಬಂಧದ ಅರ್ಥವನ್ನು ನೀವು ಮೊದಲು ತಿಳ್ಕೊಳ್ಬೇಕು. ಅಂತಾರಾಷ್ಟ್ರೀಯ ಸಂಬಂಧದ ಅರ್ಥವನ್ನು ತಿಳ್ಕೊಂಡ ನಂತರ ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆ ಮತ್ತು ಮಹತ್ವವನ್ನು ಓದ್ಕೊಳ್ಳಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆ ಅಥವಾ ಮಹತ್ವ. ಇದು 15 ಅಂಕಕ್ಕೂ ಕೂಡ ಕೇಳ್ತಾರೆ, 5 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ಇನ್ನು ವ್ಯಾಪ್ತಿ, ಇದು ಅಂತಾರಾಷ್ಟ್ರೀಯ ಸಂಬಂಧದ ವ್ಯಾಪ್ತಿಯಲ್ಲಿ ಬರುವಂಥದ್ದು ವ್ಯವಹಾರ, ವಿದೇಶಾಂಗ ನೀತಿಯ ಅಧ್ಯಯನ, ಈ ರೀತಿಯ ಕೆಲವು ಪಾಯಿಂಟ್ಸ್ಗಳನ್ನು ಅದರಲ್ಲಿ ಚಿಕ್ಕ ಚಿಕ್ಕ ಪಾಯಿಂಟ್ಸ್ಗಳನ್ನು ನೋಡಿ ಗುರುತು ಹಾಕ್ಕೊಳ್ಳಿ. ಅದು ವ್ಯಾಪ್ತಿಗೆ ಬರುವಂಥದ್ದು. ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆ ಮತ್ತು ಮಹತ್ವ 15 ಅಂಕಕ್ಕೆ ಓದ್ಕೊಳ್ಬೇಕು. ಇನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ವಿಧಾನಗಳು ಮತ್ತು ದೃಷ್ಟಿಕೋನಗಳು, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ದೃಷ್ಟಿಕೋನ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ರಾಷ್ಟ್ರೀಯ ಶಕ್ತಿಯ ಸ್ವರೂಪ, ಪ್ರಾಮುಖ್ಯತೆ, ಮಹತ್ವ, ಗೋಚರ ಮೂಲಾಂಶಗಳು, ಘಟಕ 3ರಲ್ಲಿರುವಂಥ ಈ ಮೂರೂ ಪ್ರಶ್ನೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. 15 ಅಂಕಕ್ಕೆ, 5 ಅಂಕಕ್ಕೆ ಎಲ್ಲ ಬರುವಂಥ ಒಂದು ಪ್ರಶ್ನೆ.
ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು, ರಾಷ್ಟ್ರೀಯ ಶಕ್ತಿಯ ಪ್ರಾಮುಖ್ಯತೆಗಳು, ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು, ಇದೆಲ್ಲ ಕೂಡ ಓದ್ಕೊಳ್ಬೇಕಾಗಿರುವಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಘಟಕ. ಇನ್ನು ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳನ್ನು 5 ಅಂಕಕ್ಕೆ ಅವರು ಕೇಳಿದ್ದಾರೆ. ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳು, ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಈಗ ತಯಾರಿಯನ್ನು ಮಾಡ್ಕೊಳ್ಬೇಕು. ಇವತ್ತಿನ ನೀವು ತಯಾರಿಯನ್ನು ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಆ ಪ್ರಶ್ನೆ ಬರೆದು ಅದರಲ್ಲಿ ಬಂದಿರುವಂಥ ಪಾಯಿಂಟ್ಸನ್ನು ಬರ್ಕೊಳ್ಳಿ ಸ್ನೇಹಿತರೆ. ಇನ್ನು ಘಟಕ 5ರಲ್ಲಿ ವಿದೇಶಾಂಗ ನೀತಿಯ ಸ್ವರೂಪ ಪ್ರಾಮುಖ್ಯತೆ, ವಿದೇಶಾಂಗ ನೀತಿಯ ಆಂತರಿಕ ನೀತಿಗಳಿರುವ ಸಂಬಂಧ, ವಿದೇಶಾಂಗ ನೀತಿ ರೂಪಿಸುವ ವಿವಿಧ ಅಂಗಗಳು, ಏಜೆನ್ಸಿಗಳು ಯಾವುದು ಅಂತ 5 ಅಂಕಕ್ಕೆ ಕೇಳಿದ್ದಾರೆ. ವಿದೇಶಾಂಗ ನೀತಿಯ ಸ್ವರೂಪ ಮತ್ತು ಪ್ರಾಮುಖ್ಯತೆ 15 ಅಂಕಕ್ಕೆ ಬಂದಿದೆ. ವಿದೇಶಾಂಗ ನೀತಿ ಮತ್ತು ಆಂತರಿಕ ನೀತಿಗಳಿಗಿರುವ ಸಂಬಂಧ 5 ಅಂಕಕ್ಕೆ, ಏಜೆನ್ಸಿಗಳು 5 ಅಂಕಕ್ಕೆ. ಇನ್ನು ನಾವು ನೋಡಿದರೆ ಘಟಕ 6 ವಿದೇಶಾಂಗ ನೀತಿಯನ್ನು ನಿರ್ಧರಿಸುವಂಥ ಅಂಶಗಳು 10 ಅಂಕಕ್ಕೆ ಕೇಳಿದ್ದಾರೆ. ವಿದೇಶಾಂಗ ನೀತಿಯನ್ನು ನಿರ್ಧರಿಸುವಂಥ ಅಂಶಗಳು ಯಾವುದು? 2 ಅಂಶಗಳಿದೆ. ಆ 2 ಅಂಶಗಳಲ್ಲಿ ಬಂದಿರುವಂತಹ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಬೇಕು. ಇನ್ನು ಬರುವಂಥದ್ದು ಬ್ಲಾಕ್ 2. ಬ್ಲಾಕ್ 2ರಲ್ಲಿ ಬ್ರಿಟನ್ನ ವಿದೇಶಾಂಗ ನೀತಿ, ಭಾರತದ ವಿದೇಶಾಂಗ ನೀತಿ, ರಾಯಭಾರದ ಅರ್ಥ, ವ್ಯಾಖ್ಯೆ, ಸ್ವರೂಪ, ವಿಧ, ಕಾರ್ಯ ಎಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದಿದೆ ಅದರಲ್ಲಿ, ಆ ಘಟಕದಲ್ಲಿ. ದ್ವಿತೀಯ ಮಹಾಯುದ್ಧದ ನಂತರ ಬ್ರಿಟನ್ನ ವಿದೇಶಾಂಗ ನೀತಿ 2024ರ ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದರಲ್ಲಿ ಪಾಯಿಂಟ್ಸ್ಗಳಿಲ್ಲ, ನಾವೇ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಬೇಕು. ಕೆಲವೊಂದು ಪ್ರಶ್ನೆಗೆ ಅವರು ಪಾಯಿಂಟ್ಸ್ಗಳನ್ನು ಕೊಡುವುದಿಲ್ಲ, ಅಂದರೆ ಸೀದಾ ನೇರವಾಗಿ ಎಲ್ಲ ಉತ್ತರಗಳಿರ್ತದೆ. ಅದರಲ್ಲಿ ನಾವು ಓದ್ಕೊಂಡು ಅದರ ಪಾಯಿಂಟ್ಸ್ಗಳನ್ನು ಮೊದಲೇ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು ಸ್ನೇಹಿತರೆ. ಆವಾಗ ನಮಗೆ ಪರೀಕ್ಷೆಯ ದಿವಸ ಹಿಂದಿನ ದಿವಸ ಓದಲಿಕ್ಕೆ ಕೂಡ ತುಂಬಾ ಸಹಾಯ ಆಗ್ತದೆ. ನೀವು ತಯಾರಿಯನ್ನು ಮಾಡಿಕೊಂಡ್ರೆ ನಂತರ ನಿಮಗೆ ಪರೀಕ್ಷೆ ಅಷ್ಟು ಭಯ ಅಂತ ಅನ್ನಿಸೋದಿಲ್ಲ. ಯಾಕಂದರೆ ನಮ್ಮ ಮನಸ್ಸಿಗೆ ಗೊತ್ತಿರ್ತದೆ ನಾವು ತಯಾರಿಯನ್ನು ಮಾಡಿದ್ದೇವೆ, ತಯಾರಿಯನ್ನು ಮಾಡ್ತಾ ಇದ್ದೇವೆ ಎನ್ನುವಂಥದ್ದು ನಮಗೆ ಗೊತ್ತಿರೋದ್ರಿಂದ ನಮಗೇನು ಅನ್ನಿಸ್ತದೆ, ನಾನು ತಯಾರಿಯನ್ನು ಮಾಡ್ತಾ ಇದ್ದೇನೆ, ಆದ ಕಾರಣ ನಾನೇನಾದರೂ ಹೋಗಿ ಬರಿಬೋದು ಎನ್ನುವಂಥದ್ದು ಅನ್ನಿಸ್ತದೆ. ಯಾವಾಗ ನಾವು ಏನೂ ಮುಟ್ಟಲಿಲ್ಲ, ಪುಸ್ತಕವೇ ಮುಟ್ಟದೆ ಪರೀಕ್ಷೆಯ ಹಿಂದಿನ ದಿವಸ ಆ ಪುಸ್ತಕವನ್ನು ನೋಡಿದ ತಕ್ಷಣ ನಮಗೇನು ಅನ್ನಿಸುವಂಥದ್ದು ಅಂದರೆ ಹೇಗೆ ಬರೆಯುವುದಪ್ಪ ಇದನ್ನೆಲ್ಲ, ಯಾಕಂದರೆ ಸ್ವಲ್ಪನೂ ತಯಾರಿ ಮಾಡದೆ ಬರೆಯುವಂಥದ್ದು ಅಂದರೆ ಸ್ವಲ್ಪ ನಮಗೆ ಪರೀಕ್ಷೆಗಳು ಭಯ ಅಂತ ಅನ್ನಿಸುವಂಥದ್ದು, ಹೆದರಿಕೆ ಅಂತ ಯಾವಾಗಲೂ ಅನ್ನಿಸ್ತಾ ಇರ್ತದೆ. ಅದಕ್ಕೆ ತಯಾರಿಯನ್ನು ಮೊದಲೇ ಆರಂಭಿಸಿ, ಇವತ್ತಿನಿಂದ ಅಭ್ಯಾಸವನ್ನು ಆರಂಭಿಸಿ. ರಾಯಭಾರದ ಅರ್ಥ ವ್ಯಾಖ್ಯೆ ಸ್ವರೂಪ 5 ಅಂಕಕ್ಕೆ ಬಂದಿದೆ, 10 ಅಂಕಕ್ಕೆ ಬಂದಿದೆ, 15 ಅಂಕಕ್ಕೆ ಕೇಳಿರುವಂತಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಘಟಕ. ರಾಯಭಾರಿಯ ಕಾರ್ಯಗಳು, ಅದರ ಪ್ರಾಮುಖ್ಯತೆ, ರಾಯಭಾರಿಯ ಎಲ್ಲ ಕೂಡ ಓದ್ಕೊಳ್ಬೇಕು.
ಅದಾದ ನಂತರ ಬ್ಲಾಕ್ 3, ಬ್ಲಾಕ್ 3ರಲ್ಲಿ ಯಾವುದನ್ನು ಓದ್ಕೊಳ್ಬೇಕು? ಅದರಲ್ಲಿ ಮೊದಲಿಗೆ ಮೈತ್ರಿಕೂಟದ ಯುದ್ಧದ ಸಂದರ್ಭ ಒಕ್ಕೂಟ, ಶಾಂತಿಕೂಟದ ಒಕ್ಕೂಟ 15 ಅಂಕಕ್ಕೆ, ಒಕ್ಕೂಟದ ವಿಧಗಳು 15 ಅಂಕಕ್ಕೆ, ಹಾಗೆಯೇ ಪ್ರಚಾರದ ಸ್ವರೂಪ 5 ಅಂಕಕ್ಕೆ, ವಿದೇಶಾಂಗ ನೀತಿಯ ಆರ್ಥಿಕ ಸಾಧನಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ ನೋಡಿ. ಪ್ರಚಾರದ ವಿಧಗಳು 5 ಅಂಕಕ್ಕೆ. ಅದಾದ ನಂತರ ಪ್ರಚಾರದ ವಿದೇಶಾಂಗ ನೀತಿಯ ಆರ್ಥಿಕ ಸಾಧನೆಗಳ ಅರ್ಥ ಮತ್ತು ಸ್ವರೂಪ 5 ಅಂಕಕ್ಕೆ, ಆರ್ಥಿಕ ಸಾಧನಗಳು ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಯುದ್ಧದ ಬಗೆಗಳು, ಕಾರಣಗಳು, ಪರಿಣಾಮಗಳು, ಇದು 3 ಕೂಡ ಓದ್ಕೊಳ್ಬೇಕು. ಒಟ್ಟು 3 ಜೊತೆಗೆ ಅವರು 15 ಅಂಕಕ್ಕೆ ಕೇಳ್ತಾರೆ. ಅಥವಾ ಯುದ್ಧದ ಬಗೆಗಳು 10 ಅಂಕಕ್ಕೆ, ಯುದ್ಧಕ್ಕೆ ಕಾರಣಗಳು 10 ಅಂಕಕ್ಕೆ, ಯುದ್ಧದ ಪರಿಣಾಮಗಳು 10 ಅಂಕಕ್ಕೆ, ಹೀಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಕೇಳ್ತಾ ಇದ್ದಾರೆ ಅಂತ ಹೇಳಿದರೆ ಅದನ್ನು ಅವರು 10 ಅಂಕಕ್ಕೆ ಕೊಡ್ತಾರೆ. ಒಂದು ವೇಳೆ ಎಲ್ಲವನ್ನು ಜೊತೆಯಾಗಿ ಕೊಟ್ಟರೆ ಅದವರು 15 ಅಂಕಕ್ಕೆ ಕೊಡ್ತಾರೆ. ಅದರಿಂದ ಯುದ್ಧದ ಅರ್ಥವನ್ನು ಓದ್ಕೊಳ್ಬೇಕು. ಯುದ್ಧದ ಅರ್ಥವನ್ನು ಓದ್ಕೊಂಡ ನಂತರ ಯುದ್ಧದ ಬಗೆಗಳನ್ನು ಓದ್ಕೊಳ್ಳಿ. ಬೇರೆ ಬೇರೆ ರೀತಿಯ ಯುದ್ಧಗಳಿದೆ, ಅದರ ಬಗೆಗಳನ್ನು ಓದ್ಕೊಳ್ಳಿ. ಅದಾದ ನಂತರ ಯುದ್ಧಕ್ಕೆ ಕಾರಣಗಳೇನೆಲ್ಲ ಬರ್ತದೆ, ಆ ಯುದ್ಧದ ಕಾರಣವನ್ನು ಓದ್ಕೊಳ್ಬೇಕು. ಅದಾದ ನಂತರ ಯುದ್ಧದ ಪರಿಣಾಮಗಳು. ಯುದ್ಧದ ಪರಿಣಾಮಗಳು ಅಂದರೆ ನಾವು ಸಾಮಾನ್ಯವಾಗಿ ಯೋಚನೆ ಮಾಡುವಂಥದ್ದು ರಕ್ತಪಾತ ಆಗಿರ್ತದೆ, ಅನೇಕ ಎಲ್ಲ ಕೂಡ ನಾಶ ಆಗುವಂಥದ್ದು, ಯುದ್ಧದಿಂದಾಗಿ ಸಂಸ್ಕೃತಿ ನಾಶ ಆಗುವಂಥದ್ದು, ರಾಷ್ಟ್ರೀಯ ಸಂಪತ್ತು ನಾಶವಾಗುವಂಥದ್ದು, ಅದನ್ನು ಯಾವ ರೀತಿ ತಡೆಗಟ್ಟಬಹುದು, ತಡೆಗಟ್ಟುವ ವಿಧಾನಗಳು ಯಾವುದು ಎನ್ನುವಂಥದ್ದು. ಇನ್ನು ಶಕ್ತಿ ಸಮತೋಲನ, ಶಕ್ತಿ ಸಮತೋಲನದ ತಂತ್ರವಿಧಾನಗಳು, ಗುಣಗಳು, ಅವಗುಣಗಳು, ಅದೆಲ್ಲ ಕೂಡ 10 ಅಂಕಕ್ಕೆ ಕೇಳಿದ್ದಾರೆ. ಸಾಮೂಹಿಕ ಭದ್ರತೆಯ ಲಕ್ಷಣಗಳನ್ನು 10 ಅಂಕಕ್ಕೆ, ಸಾಮೂಹಿಕ ಭದ್ರತೆ ವಿಶ್ವಸಂಸ್ಥೆ 10 ಅಂಕಕ್ಕೆ, ಲೀಗ್ ಆಫ್ ನೇಷನ್ ಇದೆಯಲ್ಲ, ಲೀಗ್ ಆಫ್ ನೇಷನನ್ನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸಾಮೂಹಿಕ ಭದ್ರತೆಯ ಲಕ್ಷಣಗಳು 10 ಅಂಕಕ್ಕೆ. ಇನ್ನು ಲೀಗ್ ಆಫ್ ನೇಷನ್ ಸಾಮೂಹಿಕ ಭದ್ರತಾ ಸಾಧನಾ ವಿಧಾನಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಪರಿಹಾರದ ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನ, ಪರಿಹಾರದ ವಿಧಾನಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ನಾವು ನೋಡಿದರೆ ಬ್ಲಾಕ್ 4ರಲ್ಲಿ ನಿಶಸ್ತ್ರೀಕರಣ, ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನ, ನಿಶಸ್ತ್ರೀಕರಣದ ಪ್ರಾಮುಖ್ಯತೆ 10 ಅಂಕಕ್ಕೆ ಬಂದಿದೆ, 10 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಇದರಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ಪ್ರಾಮುಖ್ಯತೆ 5 ಅಂಕಕ್ಕೆ. ಅಂತಾರಾಷ್ಟ್ರೀಯ ಕಾನೂನಿನ ಅರ್ಥವನ್ನು ತಿಳ್ಕೊಂಡು ಅದರ ಪ್ರಾಮುಖ್ಯತೆಯನ್ನು ಓದ್ಕೊಳ್ಬೇಕು. ಅಲ್ಲಿ ಪಾಯಿಂಟ್ಸ್ ಕೊಡಲಿಲ್ಲ, ಅದನ್ನು ಒಮ್ಮೆ ಓದ್ಕೊಂಡಾಗ ನಮಗೆ ಅರ್ಥ ಆಗ್ತದೆ. ಅದಾದ ನಂತರ ಲೀಗ್ ಆಫ್ ನೇಷನ್ನ ಉಗಮ, ಲೀಗ್ ಆಫ್ ನೇಷನ್ನ ವಿಫಲತೆ, ಸಾಧನೆ, ಅದನ್ನೆಲ್ಲ ಕೂಡ ಓದ್ಕೊಳ್ಳಿ. ಅದು 10 ಅಂಕಕ್ಕೆ.
ವಿಶ್ವಸಂಸ್ಥೆಯ ಉದ್ದೇಶ, ಪಾತ್ರ, ವಿಶ್ವಸಂಸ್ಥೆಯ ರಚನೆ, ಅದು 15 ಅಂಕಕ್ಕೂ ಕೂಡ ಕೇಳಿದ್ದಾರೆ, 10 ಅಂಕಕ್ಕೂ ಕೂಡ ಕೇಳಿರುವಂಥ ಪ್ರಶ್ನೆ ವಿಶ್ವಸಂಸ್ಥೆಯ ಉದ್ದೇಶಗಳು, ಪಾತ್ರಗಳು. ಅಲಿಪ್ತ ನೀತಿಯ ಉಗಮ ಮತ್ತು ಪಾತ್ರ 10 ಅಂಕಕ್ಕೆ ಅಲಿಪ್ತ ನೀತಿಯ ಉಗಮ ಮತ್ತು ಪಾತ್ರವನ್ನು ಓದ್ಕೊಳ್ಬೇಕು. ಇನ್ನು ಸಾರ್ಕ್ ಎನ್ನುವಂಥದ್ದು 10 ಅಂಕಕ್ಕೆ ಕೇಳಿದ್ದಾರೆ. ಕಾಮನ್ವೆಲ್ತ್ ಒಕ್ಕೂಟ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಕಾಮನ್ವೆಲ್ತ್ ಒಕ್ಕೂಟಗಳ ಧ್ಯೇಯವನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇವಿಷ್ಟು ಆದರೆ ತೃತೀಯ ಬಿ.ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಮುಖ್ಯವಾದ ಪ್ರಶ್ನೆಗಳೆಲ್ಲ ಆಯಿತು. ಇದರಲ್ಲಿ ನೀವು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂತ ಹೇಳಿ 15 ಅಂಕದ ಪ್ರಶ್ನೆಗಳನ್ನು ಮೊದಲೆಲ್ಲ ಓದ್ಕೊಳ್ತಾ ಹೋಗಬೇಕು. 15 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ, ನಂತರ 5 ಅಂಕದ ಪ್ರಶ್ನೆಗಳನ್ನೆಲ್ಲ ನೋಡ್ಕೊಳ್ತಾ ಅದರ ಪಾಯಿಂಟ್ಸ್ಗಳನ್ನು ಬರಿತಾ ತಯಾರಿಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.